ನಮಸ್ತೆ ಸ್ನೇಹಿತರೆ, ಎಷ್ಟೇ ವರ್ಷಗಳಿಂದ ನಿಮ್ಮ ಮುಖದಲ್ಲಿ ಕಪ್ಪು ಕಲೆಗಳಿರಲಿ, ಪಿಗ್ಮೆಂಟೇಷನ್ ಅಥವಾ ಬಂಗು ಇದ್ದರೂ ಕೂಡ ಸಂಪೂರ್ಣವಾಗಿ ಕಡಿಮೆಯಾಗಿ ನಮ್ಮ ಸ್ಕಿನ್ ಅನ್ನುವಂಥದ್ದು ನಾರ್ಮಲ್ ಆಗಲಿಕ್ಕೆ ಶುರುವಾಗುತ್ತೆ, ಸ್ಕಿನ್ನು ಲೈಟ್ ಆಗಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಓಪನ್ ಪೋರ್ಸ್ ಹೆಚ್ಚಾಗಿರತ್ತೆ, ಈ ರೀತಿ ರಂಧ್ರಗಳು ಹೆಚ್ಚಾಗಿರತ್ತೆ, ಕಂಪ್ಲೀಟಾಗಿ ನಿವಾರಣೆ ಆಗಲಿಕ್ಕೆ ಶುರುವಾಗುತ್ತೆ. ಇನ್ನು ಕಪ್ಪು ಕಲೆಗಳು ಹೆಚ್ಚಾಗಿರತ್ತೆ, ಗುಳ್ಳೆಗಳಾಗಿ ಆ ಒಂದು ಕಲೆಗಳು ಹಾಗೆ ಉಳಿದಿರುತ್ತೆ, ಅದನ್ನು ಸಂಪೂರ್ಣವಾಗಿ ತೆಗೆದು ಹಾಕುವಂಥ ಒಂದು ಅದ್ಭುತವಾಗಿರುವಂಥ manemaddu ಇದು. ನೆರಿಗೆಗಳನ್ನು ಕಂಪ್ಲೀಟಾಗಿ ಹೋಗಲಾಡಿಸುತ್ತೆ. ಜೊತೆಗೆ ಏಜ್ ಆಗ್ತಾ ಆಗ್ತಾ ಸ್ಕಿನ್ನು ತುಂಬ ಡಲ್ ಆಗುತ್ತೆ, ಜೋತು ಬಿದ್ದಿರತ್ತೆ. ಜೊತೆಗೆ ಕಣ್ಣಿನ ಸುತ್ತಮುತ್ತ ಹಣೆಯ ಮೇಲ್ಭಾಗದಲ್ಲಿ ತುಂಬ ನೆರಿಗೆಗಳು ಹೆಚ್ಚಾಗಿ ಬೀಳ್ತಾ ಇರತ್ತೆ. ಈ ರೀತಿ ಚರ್ಮವನ್ನು ಟೈಟ್ ಮಾಡುತ್ತೆ, ಜೊತೆಗೆ ಲೈಟ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು manemaddu. ಇನ್ನು ತುಂಬ ಸನ್ ಟ್ಯಾನ್ ಹೆಚ್ಚಾಗಿ ಚರ್ಮ ತುಂಬಾ ಸುಟ್ಟಿರುತ್ತೆ ಬಿಸಿಲಿನಿಂದಾಗಿ. ಈ ರೀತಿ ಸನ್ ಟ್ಯಾನ್ ಹೆಚ್ಚಾದಾಗಲೂ ಕೂಡ ಪಿಗ್ಮೆಂಟೇಷನ್ ಹೆಚ್ಚಾಗುವಂಥ ಸಾಧ್ಯತೆ ಇರುತ್ತೆ. ಈ ರೀತಿ ಹೆಚ್ಚಾಗಿರುವಂಥ ಸನ್ ಟ್ಯಾನನ್ನು ಕೂಡ ತುಂಬ ಬೇಗನೆ ರಿಮೂವ್ ಮಾಡುವಂಥ ಕೆಲಸ ಮಾಡುತ್ತೆ. ಸ್ಕಿನ್ನನ್ನು ತುಂಬ ಲೈಟ್ ಮಾಡುತ್ತೆ, ಜೊತೆಗೆ ಒಂದೊಳ್ಳೆ ಹೊಳಪನ್ನು ಕೂಡ ನಮ್ಮ ಚರ್ಮಕ್ಕೆ ನೀಡುವಂಥ ಒಂದು ಅದ್ಭುತವಾಗಿರುವಂಥ manemaddu. ನೋಡಿ, ಈ ಒಂದು manemadduನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಟೊಮೊಟೊ ತೊಗೋತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜಿನ ಟೊಮೊಟೊ ತೊಗೊಂಡಿದ್ದೀನಿ. ಇದರ ರಸವನ್ನು ನಾವಿಲ್ಲಿ ತೊಗೋಬೇಕು. ನೋಡಿ, ನಾನಿಲ್ಲಿ ಈ ರೀತಿ ಕಟ್ ಮಾಡಿಬಿಟ್ಟು ಅದನ್ನು ಈ ರೀತಿ ಚೆನ್ನಾಗಿ ಈ ರೀತಿ ತುರ್ಕೊಳ್ಳೋದ್ರಿಂದ ಅದರ ರಸ ಕಂಪ್ಲೀಟಾಗಿ ಸಿಗ್ತಾ ಹೋಗುತ್ತೆ. ಅಥವಾ ನೀವು ಮಿಕ್ಸಿನಲ್ಲಿ ಹಾಕ್ಕೊಂಡು ಒಂದೆರಡು ರೌಂಡು ಮಿಕ್ಸಿ ಕೂಡ ಮಾಡ್ಕೋಬೋದು. ಇನ್ನು ಈ ಒಂದು ಟೊಮೊಟೊ ನಮ್ಮ ಚರ್ಮಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದು. ನಮ್ಮ ಸ್ಕಿನ್ನನ್ನು ತುಂಬ ಲೈಟ್ ಮಾಡುತ್ತೆ, ಜೊತೆಗೆ ಒಂದು ಒಳ್ಳೆ ಹೊಳಪನ್ನು ಕೂಡ ನಮ್ಮ ಚರ್ಮಕ್ಕೆ ನೀಡ್ತಾ ಹೋಗುತ್ತೆ. ಆಯಿಲ್ ಸ್ಕಿನ್ ಇರೋರು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಚರ್ಮದಲ್ಲಿ ಇರುವಂಥ ಎಕ್ಸ್ಟ್ರಾ ಆಯಿಲನ್ನು ತೆಗೆದು ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಡೆಡ್ ಸ್ಕಿನ್ ಸೆಲ್ಸನ್ನು ರಿಮೂವ್ ಮಾಡುತ್ತೆ. ಏಜಿಂಗಿಂದ ನೆರಿಗೆಗಳು ಹೆಚ್ಚಾಗಿರುತ್ತೆ, ಸ್ಕಿನ್ನು ತುಂಬ ಜೋತು ಬಿದ್ದಿರುತ್ತೆ, ಅದನ್ನು ಸರಿ ಮಾಡುತ್ತೆ, ನೆರಿಗೆಗಳಾಗದಂತೆ ತಡೆಗಟ್ಟುತ್ತೆ. ಜೊತೆಗೆ ಸ್ಕಿನ್ನನ್ನು ತುಂಬ ಲೈಟ್ ಮಾಡುತ್ತೆ, ಜೊತೆಗೆ ತುಂಬ ಟೈಟ್ ಆಗುವಂತೆ ಮಾಡುತ್ತೆ, ಓಪನ್ ಪೋರ್ಸನ್ನು ಕಡಿಮೆ ಮಾಡುತ್ತೆ. ಆ್ಯಕ್ನೆ ಆಗಿರ್ಬೋದು, ಜೊತೆಗೆ ಒಂದು ಮೊಡವೆ ಕಲೆಗಳು ಹೆಚ್ಚಾಗಿರುತ್ತೆ, ಕಪ್ಪು ಕಲೆಗಳು ಹೆಚ್ಚಾಗಿರುತ್ತೆ, ಸ್ಕಿನ್ನಲ್ಲಿ ತುಂಬ ಇರಿಟೇಷನ್ ಆಗ್ತಾ ಇರುತ್ತೆ. ಈ ಎಲ್ಲ ರೀತಿಯ ಸಮಸ್ಯೆಗಳ ನಿವಾರಣೆಗೆ ಈ ಒಂದು ಟೊಮೊಟೊ ತುಂಬ ಅಂದರೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾನು ತೊಗೊಂಡಿರುವಂಥ ಟೊಮೊಟೊವನ್ನು, ತುರಿದಿರೋವಂಥ ಟೊಮೊಟೊವನ್ನು ಈ ರೀತಿ ಅದರ ರಸವನ್ನು ತೆಗೆದು ಇಟ್ಕೊಂಡಿದ್ದೀನಿ. ಈ ಒಂದು ಸನ್ ಟ್ಯಾನ್ ರಿಮೂವ್ ಮಾಡ್ಕೊಳ್ಳೋದಕ್ಕಂತೂ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇನ್ನು ಇದರ ಜೊತೆಗೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜಿನ ಆಲೂಗಡ್ಡೆ ಸಹ ನಾನಿಲ್ಲಿ ತೊಗೋತಾ ಇದ್ದೀನಿ. ನೋಡಿ, ಆಲೂಗಡ್ಡೆ ನೀವು ಬೇಕಿತ್ತು ಅಂದರೆ ಸಿಪ್ಪೆ ತೆಗೆದುಬಿಟ್ಟು ಕೂಡ ಇದರ ರಸವನ್ನು ತೆಕ್ಕೋಬೋದು, ಅಥವಾ ಚೆನ್ನಾಗಿ ತೊಳೆದು ಬಿಟ್ಟು ನಾವು ಮಿಕ್ಸಿನಲ್ಲಿ ಹಾಕ್ಕೊಂಡು ರುಬ್ಬಿ ಅದರ ರಸ ತೆಗಿತೀವಿ ಅಂದರೆ ಆ ರೀತಿ ಕೂಡ ಮಾಡ್ಕೋಬೋದು, ಅಥವಾ ಈ ರೀತಿ ತುರಿದು ಅದಾದ ನಂತರ ಅದರ ರಸವನ್ನು ಕೂಡ ನೀವಿಲ್ಲಿ ತೆಕ್ಕೋಬೋದು. ಈ ಒಂದು ಆಲೂಗಡ್ಡೆನಲ್ಲಿ ಪೊಟ್ಯಾಷಿಯಮು ಮತ್ತು ಮೆಗ್ನೀಷಿಯಮ್ ತುಂಬ ಹೆಚ್ಚಾಗಿರುತ್ತೆ, ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಇನ್ನು ಈ ರೀತಿ ಪಿಗ್ಮೆಂಟೇಷನ್ ಆಗಿರ್ಬೋದು, ಹೈಪರ್ ಪಿಗ್ಮೆಂಟೇಷನ್ ಆಗಿರ್ಬೋದು, ಕಪ್ಪು ಕಲೆಗಳಾಗಿರ್ಬೋದು, ಚರ್ಮ ತುಂಬ ಸುಟ್ಟಿರತ್ತೆ, ಅಂದರೆ ಸನ್ ಟ್ಯಾನ್ ಹೆಚ್ಚಾಗಿರತ್ತೆ, ಅಥವಾ ತುಂಬ ಏಜಿಂಗಿಂದ ನೆರಿಗೆಗಳು ಹೆಚ್ಚಾಗಿರತ್ತೆ, ಅಥವಾ ಕಪ್ಪು ಕಲೆಗಳು ಹೆಚ್ಚಾಗ್ತಾ ಇರತ್ತೆ. ಈ ರೀತಿಯ ಎಲ್ಲ ರೀತಿಯ ಸಮಸ್ಯೆಗಳ ನಿವಾರಣೆಗೆ ಒಂದು ಆಲೂಗಡ್ಡೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡಿ, ನಾವೇನು ಮೊದಲೇ ಟೊಮೊಟೊ ರಸವನ್ನು ಎತ್ತಿಟ್ಕೊಂಡಿದ್ವಲ್ಲ, ನಂತರ ತೆಗೆದಿಟ್ಕೊಂಡಿರುವಂಥ ಆಲೂಗಡ್ಡೆ ರಸವನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಆ ಒಂದು ಕೆಳಗಡೆ ಉಳಿದಿರುವಂಥ ಆಲೂಗಡ್ಡೆಯ ಭಾಗ ಬೇಡ, ಬರೀ ರಸವನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊ ಮತ್ತು ಆಲೂಗಡ್ಡೆ ರಸವನ್ನು ಎರಡನ್ನೂ ನೀಟಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದರೊಟ್ಟಿಗೆ ನಾವಿಲ್ಲಿ ಆಲಿವ್ ಆಯಿಲನ್ನು ಸೇರಿಸ್ಕೋಬೇಕು. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಆಲಿವ್ ಆಯಿಲನ್ನು ಸೇರಿಸ್ಕೋಬೇಕು. ಇದು ಸ್ಕಿನ್ನಿಗೆ ತುಂಬಾ ಒಳ್ಳೆಯದು, ಒಂದೊಳ್ಳೆ ಪೋಷಕಾಂಶಗಳನ್ನು ಇದು ನಮ್ಮ ಸ್ಕಿನ್ನಿಗೆ ನೀಡ್ತಾ ಹೋಗುತ್ತೆ. ಇದರ ಜೊತೆಗೆ ವಿಟಮಿನ್ ಇ ಆಯಿಲ್ ಕ್ಯಾಪ್ಸೂಲನ್ನು ಸೇರಿಸ್ಕೋತಾ ಇದ್ದೀನಿ. ವಿಟಮಿನ್ ಇ ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ನಿಗೆ. ಯಾವುದೇ ರೀತಿಯ ಅಲರ್ಜಿ ಆಗ್ತಾ ಇರಲಿ, ಕಪ್ಪು ಕಲೆಗಳಾಗಲಿ, ಅಥವಾ ಈ ರೀತಿ ಬಂಗು ಹೆಚ್ಚಾಗ್ತಾ ಇರಲಿ, ಅಥವಾ ಗುಳ್ಳೆಗಳಾಗಿ ಆ ಒಂದು ಕಲೆಗಳು ಹೆಚ್ಚಾಗ್ತಾ ಇರುತ್ತೆ, ಚುಕ್ಕಿ ಚುಕ್ಕಿ ಥರ ಅಂದರೆ ಚಿಕ್ಕ ಕಪ್ಪು ಕಲೆಗಳ ರೀತಿ ಆಗ್ತಾ ಇರುತ್ತೆ. ಈ ಎಲ್ಲ ರೀತಿಯ ಸಮಸ್ಯೆಗಳ ನಿವಾರಣೆಗೆ ವಿಟಮಿನ್ ಇ ಆಯಿಲು ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದು ವಿಟಮಿನ್ ಇ ಆಯಿಲನ್ನು ಸೇರಿಸ್ಕೊತಾ ಇದ್ದೀನಿ. ಇದಾದ ನಂತರ ನಾನಿಲ್ಲಿ ಗ್ಲಿಸರಿನ್ ಸೇರಿಸ್ಕೊತಾ ಇದ್ದೀನಿ. ನಮ್ಮ ಚರ್ಮದ ಆರೈಕೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಅಂದರೆ ತುಂಬಾ ಒಳ್ಳೆಯದು. ಎಲ್ಲ ರೀತಿಯ ಈ ಒಂದು ಚರ್ಮದ ಸಮಸ್ಯೆಗಳಿಗೆ ಗ್ಲಿಸರಿನ್ನು ತುಂಬಾ ಒಳ್ಳೆಯದು. ಜೊತೆಗೆ ಒಂದು ಒಳ್ಳೆಯ ಮಾಯಿಶ್ಚರೈಸರ್ ಆಗು ಕೂಡ ಕೆಲಸ ಮಾಡ್ತಾ ಹೋಗುತ್ತೆ. ನಮ್ಮ ಚರ್ಮದಲ್ಲಿ ಒಂದೊಳ್ಳೆ ತೇವಾಂಶವನ್ನು ಕಾಪಾಡೋದಕ್ಕೆ ತುಂಬಾ ಒಳ್ಳೆಯದು ಗ್ಲಿಸರಿನ್ನು. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಗ್ಲಿಸರಿನ್ ಕೂಡ ಸೇರಿಸ್ಕೊತಾ ಇದ್ದೀನಿ. ಇದಷ್ಟು ಪದಾರ್ಥಗಳನ್ನು ಒಮ್ಮೆ ನೀಟಾಗಿ ರೀತಿ ಮಿಕ್ಸ್ ಮಾಡ್ಕೋಬೇಕು. ನಾವು ಇದನ್ನು ಒಂದೊಳ್ಳೆ ಕ್ರೀಮ್ ರೀತಿ ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಅಲೋವೆರಾ ಜೆಲ್ ಅಂದರೆ ಮನೇಲಿರೋದಿತ್ತು ಅಂದರೆ ಅದನ್ನು ಕೂಡ ಸೇರಿಸ್ಕೋಬೋದು, ಅಥವಾ ಈ ರೀತಿ ಹೊರಗಡೆ ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಆದರೆ ಒಂದು 2 ಟೀ ಸ್ಪೂನ್ ಆದರೆ ಸಾಕಾಗುತ್ತೆ. ಈ ಒಂದು ಅಲೋವೆರಾ ಜೆಲ್ ಹಾಕಾದ್ಮೇಲೆ ನೀಟಾಗಿ ಈ ಒಂದು ಮಿಶ್ರಣವನ್ನು ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ಬೋದು, ಇದು ಒಂದು ಒಳ್ಳೆಯ ಕ್ರೀಮ್ ರೀತಿಯಾಗಿದೆ ಅಂತಲೇ ಹೇಳ್ಬೋದು. ಮನೆಯಲ್ಲೇ ರೆಡಿ ಮಾಡ್ಕೊಂಡಿರುವಂಥ ಒಂದು ಅದ್ಭುತವಾದಂಥ ಕ್ರೀಮ್ ಅಂತಲೇ ಹೇಳ್ಬೋದು. ಈ ಒಂದು ಕ್ರೀಮನ್ನು ನೀವು ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋತೀವಿ ಅಂದರೆ ನೀವು 10ರಿಂದ 15 ದಿನ ಆರಾಮಾಗಿ ಈ ಒಂದು ಮಿಶ್ರಣವನ್ನು ನಿಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡ್ಕೋಬೋದು. ನೋಡಿ, ಈ ಒಂದು ಕ್ರೀಮನ್ನು ನೀವು ಮುಖ, ಕತ್ತು, ಕೈ, ಕಾಲಿಗೆ ನೀಟಾಗಿ ಅಪ್ಲೈ ಮಾಡ್ಕೋಬೋದು. ರಾತ್ರಿ ಮಲಗುವಂಥ ಸಮಯದಲ್ಲಿ ಖಂಡಿತವಾಗ್ಲೂ ಈ ಒಂದು ಮಿಶ್ರಣವನ್ನು ಬರೀ ಮುಖಕ್ಕೆ ಅಂತಲ್ಲ, ಕೈ, ಕಾಲು, ಕತ್ತು ಎಲ್ಲದಕ್ಕೂ ಹಚ್ಕೋಬೋದು. ಹಚ್ಬಿಟ್ಟು ಬೆಳಗ್ಗೆ ನೀಟಾಗಿ ತಣ್ಣೀರಲ್ಲಿ ಮುಖವನ್ನು ತೊಳಿತಾ ಬನ್ನಿ. 2 ಅಥವಾ 3 ದಿನದಲ್ಲಿ ಆ ಒಂದು ವ್ಯತ್ಯಾಸ ನಿಮ್ಮ ಕಣ್ಮುಂದೆನೇ ಇರುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ಯಾವುದೇ ಒಂದು ನಾವು ಏನು ಹೊರಗಡೆ ದುಡ್ಡು ಕೊಟ್ಟು ಈ ಒಂದು ಕೆಮಿಕಲ್ ಕ್ರೀಮ್ಗಳನ್ನು ತಂದು ಹಚ್ಕೋತೀವಲ್ಲ, ಅದಕ್ಕಿಂತ 100 ಪಟ್ಟು ಇದು ಕೆಲಸ ಮಾಡುತ್ತೆ. 100 ಪಟ್ಟು ಅಧಿಕವಾಗಿ ಇದರಲ್ಲಿ ಪೋಷಕಾಂಶಗಳನ್ನು ಇದು ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವಿಲ್ಲಿ ಬಳಸಿರುವಂಥ ಎಲ್ಲ ಪದಾರ್ಥಗಳು ಕೂಡ ತುಂಬ ನ್ಯಾಚುರಲ್ ಆಗಿರುವಂಥ ನಮ್ಮ ಸ್ಕಿನ್ನಿಗೆ ಒಂದು ಒಳ್ಳೆಯ ಪೋಷಕಾಂಶವನ್ನು ನೀಡುವಂಥ ಪದಾರ್ಥಗಳು ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಒಂದು ಏರ್ಟೈಟ್ ಬಾಕ್ಸ್ನಲ್ಲಿ ಹಾಕ್ಕೊಂಡ್ರೆ ಆರಾಮಾಗಿ ನೀವು ಇದು ಫ್ರಿಜ್ಜಲ್ಲಿ ಇಟ್ಕೋತೀವಿ ಅಂದರೆ ಇದನ್ನು ನೀವು ಒಂದು ವಾರ ಅಥವಾ 10-15 ದಿನ ಆರಾಮಾಗಿ ನೀವು ಇದನ್ನು ಬಳಸ್ಕೋಬೋದು. ಆ ಮುಖದಲ್ಲಿ ಪಿಗ್ಮೆಂಟೇಷನ್ ಹೆಚ್ಚಾಗಿದೆ ಅಥವಾ ಕಪ್ಪು ಕಲೆಗಳು, ಸನ್ ಟ್ಯಾನ್ ಹೆಚ್ಚಾಗಿದೆ ಅಥವಾ ನೆರಿಗೆಗಳು ಬೀಳಲಿಕ್ಕೆ ಶುರುವಾಗಿದೆ, ಓಪನ್ ಪೋರ್ಸ್ ಹೆಚ್ಚಾಗಿದೆ ಅಂದ ತಕ್ಷಣ ನಾವು ಹೆಚ್ಚು ಬೆಲೆ ಕಟ್ಟುವ ಕೆಮಿಕಲ್ ಕ್ರೀಮ್ಗಳನ್ನೇ ತಂದು ಹಚ್ಕೋಬೇಕು ಅನ್ನೋವಂಥ ಅವಶ್ಯಕತೆ ಇಲ್ಲ. ಅದು ಅಲ್ಲದೆ ನಾವು ಪಾರ್ಲರ್ಗೆ ಹೋಗ್ಬಿಟ್ಟು ಇದಕ್ಕೆಲ್ಲ ಟ್ರೀಟ್ಮೆಂಟ್ ತೊಗೋಬೇಕು ಅನ್ನೋವಂಥ ಪ್ರಮೇಯನೇ ಇಲ್ಲ ಅಂತ ಹೇಳ್ಬೋದು. ಈ ರೀತಿ ಕ್ರೀಮನ್ನು ಮನೆಯಲ್ಲೇ ರೆಡಿ ಮಾಡಿಕೊಂಡು ಹಚ್ಚುತ್ತಾ ಬನ್ನಿ. ಖಂಡಿತವಾಗ್ಲೂ ಕೆಲವೇ ಕೆಲವು ದಿನಗಳಲ್ಲಿ ಇದು ಒಂದು ಒಳ್ಳೆಯ ರಿಸಲ್ಟನ್ನು ನಿಮಗೆ ನೀಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಸುಲಭವಾಗಿ, ತುಂಬ ಸರಳವಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಈ ರೀತಿ ಕ್ರೀಮನ್ನು ನೀವು ಅಪ್ಲೈ ಮಾಡ್ತಾ ಬನ್ನಿ, ಒಂದು ಒಳ್ಳೆಯ ರಿಸಲ್ಟನ್ನು ಇದು ನೀಡ್ತಾ ಹೋಗುತ್ತೆ. ಇನ್ನು ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.